ಸರ್, ಇನ್ನು ಅವಿನಾಶ್ ಸರ್ ಅವರ ಫಿಟ್ನೆಸ್ ಬಗ್ಗೆ ಮಾತಾಡೋದಾದರೆ, ಅಂದರೆ it is very inspiring sir. ನಾವು ನೋಡ್ತಾ ಇರ್ತೀವಿ ಆ್ಯಕ್ಚುಲಿ ಈಗ ಈ ಬೇರೆ ಬೇರೆ ಈಗ ಆಪ್ತ ಮಿತ್ರ ಲೈಕ್ ಫಿಲಮಲ್ಲಿ ನೀವಂದರೆ ಫುಲ್ ಬೇರ್ ಬಾಡಿ ಇರುತ್ತೆ ಆ್ಯಕ್ಚುಲಿ, ಅದರಲ್ಲಿ ನಿಮಗೆ ಬೈಸೆಪ್ಸ್ ಎಲ್ಲ ಕಾಣ್ತಾ ಇರುತ್ತೆ. ನಾವು ಅಂದರೆ ನಾವು ಇನ್ಸ್ಪೈರ್ ಆಗ್ತಾ ಇರ್ತೀವಿ ನೋಡಿ ನೋಡಿ. ಅಂದರೆ ಎಷ್ಟು ಏಜ್ ಆದರೂ like is very like fit and fine, ಹೆಂಗಿದು ಮಾಡ್ಕೊಳ್ಳೋಕೆ ಸಾಧ್ಯ ಅಂದರೆ ಅಷ್ಟರ ಮಟ್ಟಿಗೆ ಕನ್ವಿಕ್ಷನ್ ಮತ್ತು ಕಮಿಟ್ಮೆಂಟ್ ಹೆಂಗಿರೋಕ್ಕೆ ಸಾಧ್ಯ ಅಂತೆಲ್ಲ ಸರ್. ಅಂದರೆ ಏನು what is the driving factor sir fit ಆಗಿರೋದಕ್ಕೆ ನಿಮಗೆ?
ಅಲ್ಲ, ಫಿಟ್ನೆಸ್ ಅನ್ನೋದು ಇದು ನಾನು ಸಿನಿಮಾಗೋಸ್ಕರ ಮಾಡ್ತೀನಿ ಅಥವಾ ಸಿನಿಮಾಗೂ ಬೇಕು. Fitness is very important for cinema. But ನನಗೆ ಮೊದಲಿಂದನೂ ಒಂದು ಫಿಟ್ನೆಸ್ ಬಗ್ಗೆ ನಾನು ಮೊ ನಾನು ಕಾಲೇಜ್ ಡೇಸಿಂದನೂ ನಾನು ಅದ್ರ ಬಗ್ಗೆ ನಾನು ತುಂಬ ಕಾಳಜಿ ವಹಿಸ್ದವನು. ನನಗೆ ಅದ್ರ ಬಗ್ಗೆ ಯಾವಾಗಲೂ ನಾನು ತಲೆ ಕೆಡ್ಸ್ಕೊಳ್ತೀನಿ ಇರ್ತೀನಿ. ಹಾಗಾಗಿ ನಾನು ರೆಗ್ಯುಲರ್ ವರ್ಕೌಟ್ ಮಾಡ್ತೀನಿ, ರೆಗ್ಯುಲರಾಗಿ ವಾಕ್ ಮಾಡ್ತೀನಿ, ರೆಗ್ಯುಲರಾಗಿ ಜಿಮ್ ಮಾಡ್ತೀನಿ. ಅದರಿಂದ ನನಗೆ ಅದು ಸಿನಿಮಾ ಅಲ್ಲಿ ಸಿನಿಮಾ ಅಂತಲ್ಲ, ನನ್ನ ಆರೋಗ್ಯದ ದೃಷ್ಟಿಯಿಂದ ನಾನು ಅದನ್ನು ಭಾಳ ಇದಾಗಲು ಯಾವಾಗಲೂ ಮೊದಲಿಂದನೂ ನಾನು ಹದಿನೆಂಟನೇ ವಯಸ್ಸಿಂದ ಇಲ್ಲಿ ತನಕ ನಾನು ರೆಗ್ಯುಲರಾಗಿ ಮಾಡಿಕೊಂಡೇ ಬಂದಿದ್ದೀನಿ.
ಕರೆಕ್ಟ್.
ಸೊ ಮಧ್ಯ ಮಧ್ಯೆ ಬಿಟ್ಟಿರ್ಬೋದು, ಬಟ್ ನಾನು ಇವತ್ತು ಕೂಡ ಬಿಟ್ಟಿಲ್ಲ.
ಓಕೆ.
That's the ಅದಕ್ಕೆ ಅದಕ್ಕೆ ಡ್ರೈವಿಂಗ್ ಫ್ಯಾಕ್ಟರ್ ಅಂತಂದರೆ it's the the urge to be fit.
ಡ್ರೈವಿಂಗ್ ಫ್ಯಾಕ್ಟರ್ ಆ ಥರ ಅಷ್ಟೇ.
ಅಂದರೆ ಅದು ನಿಮ್ಮ ಖುಷಿ, ನಿಮ್ಮ ಸಂತೋಷ, ನಿಮ್ಮ ಹ್ಯಾಪಿನೆಸ್ಸು ಪ್ರತಿಯೊಂದು ಕೂಡ it depends on your health ಅಲ್ಲ.
ಅದೇ. ಹಾಂ, ಹೌದು ಸರ್, ಕರೆಕ್ಟ್.
ಸಿ, ಎಲ್ಲವೂ ಇರ್ಬೋದು ನಿಮಗೆ, ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿರೋದು ಆರೋಗ್ಯ ರೀ.
ಹೌದು ಹೌದು
ನಿಮ್ಮ ಹತ್ರ ಎಷ್ಟೋ ಸಾವಿರಾರು ಕೋಟಿ ಇರ್ಬೋದು, ನಿಮ್ಮ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ಎಲ್ಲರೂ ಬಿಸಾಕ್ಬೇಕಾಗತ್ತೆ ಆ ಕಡೆ ತೆಗೆದಲ್ವಾ.
ಕರೆಕ್ಟ್ ಕರೆಕ್ಟ್.
ಸೊ ಮೇನ್ ಆರೋಗ್ಯ, ಅದ್ರ ಬಗ್ಗೆ ಸ್ವಲ್ಪ ಏಜ್ ಆಗ್ತಾ ಅದ್ರ ಬಗ್ಗೆ ಕಾಳಜಿ ಜಾಸ್ತಿ ಬರ್ತಾ ಹೋಗುತ್ತೆ.
ಹೌದು.
ಬಟ್ ನನಗೆ ಮೊದಲಿಂದನೂ ಇದೆ ಅದು. It's not because I am, of course ಸಿನಿಮಾದಲ್ಲಿ it requires fitness, but doesn't mean that's that's not the only reason. ನಾನು ಸಿನಿಮಾಗೆ ಬರೋದಕ್ಕೆ ಎಷ್ಟೋ ವರ್ಷಗಳ ಮುಂಚಿಂದನೂ ಕೂಡ ನಾನು ಕಾಲೇಜ್ ಡೇಸ್ ನಾನು ಸ್ವಿಮ್ಮಿಂಗ್ ಮಾಡ್ತಾಯಿದ್ದೆ, ಕ್ರಿಕೆಟ್ ಆಡ್ತಾಯಿದ್ದೆ ಸ್ಟೇ ಇದಕ್ಕೆ ಯೂನಿವರ್ಸಿಟಿಗೆ. I was always an outdoor player. I was doing mountaineering. ನಾನು ಹಿಮಾಲಯಕ್ಕೆ ಹೋಗಿದ್ದೀನಿ, ಎಲ್ಲ ಮಾಡಿದ್ದೀನಿ. ಸೊ ಮೊದಲಿಂದನೂ ನನಗೆ ಅದೊಂಥರ ಔಟ್ಡೋರ್ ಆ್ಯಕ್ಟಿವಿಟೀಸು ಇದೆಲ್ಲ ಮೊದಲಿಂದ ನನಗೆ ಇಷ್ಟವಾದದ್ದು ಇಷ್ಟವಾದದ್ದು ಅಷ್ಟೇ.
ಸರ್, ಅಂಜಲಿ ಅವ್ರ ಜೊತೆಗೆ ಲೈಕ್ ಅಂದ್ರೆ ಅವರು ಹೇಳ್ತಾ ಇದ್ರು, ಒಂದು ಯಾವುದೋ ತುಳು ಸಿನಿಮಾ ಕೂಡ ಮಾಡಿದ್ದೆ ನಾನು, ಜೊತೆಗೆ ಒಂದು ಕನ್ನಡದಲ್ಲಿ ಆ್ಯಕ್ಟ್ ಮಾಡಿದ್ವಿ ಒಟ್ಟಿಗೆ, ಅಂದರೆ ನಾವು ಪೇರ್ ಆಗಿ ಅಂತ.
ಹೌದು ಹೌದಾ.
ಈಗ ಇಷ್ಟು ವರ್ಷಗಳ ನಂತರ ವಾಪಸ್ ಈಗ ಮತ್ತೆ ಪೇರಾಗಿ ಗಂಡ ಹೆಂಡತಿಯಾಗಿ ಈ ಒಂದು ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ತಿರೋದು ಎಷ್ಟು ಖುಷಿ ಇದೆ ಅಂಜಲಿ ಅವ್ರ ಜೊತೆಗೆ ಅಂತ?
ಅಂಜಲಿ ಭೇಟಿ ಮಾಡಿ ಎಷ್ಟೋ ವರ್ಷಗಳಾಗ್ಬಿಟ್ಟಿದ್ದೆ ನಾನು. ಯಾಕೆಂದರೆ ಅವರು ದುಬೈಲಿದ್ದರು ಅಂತ ಕಾಣುತ್ತೆ.
ಹೌದು
ಮೊದಲು ಒಂದು ಫಸ್ಟು ನನ್ನ ಕೆರಿಯರ್ ಬಿಗಿನಿಂಗ್ನಲ್ಲಿ ಒಂದು ತುಳು ಸಿನಿಮಾ ಮಾಡಿದಾಗ ಅವ್ರು ನನ್ನ ಹೀರೋನಾಗಿದ್ದರು. ಆಮೇಲೆ ಇನ್ನೊಂದು ಸಿನಿಮಾದಲ್ಲಿ ಅದೊಂದು ಮಾಡಿದ್ವಿ ಅಂತ ಕಾಣುತ್ತೆ, ನನಗೆ ಜ್ಞಾಪಕ ಇಲ್ಲ, ಕನ್ನಡದಲ್ಲಿ.
ಹೌದು, ಕನ್ನಡ ಅಂತ ಹೇಳಿದ್ರು, ಅವ್ರಿಗೂ ಜ್ಞಾಪಕ ಇಲ್ಲ.
ಭಾಳ ವರ್ಷಗಳಾಯಿತು.
ಹೌದು.
ಸಂತೋಷ, ಅವ್ರು ನೋಡಿದಾಗ ತುಂಬ ಖುಷಿ ಆಯಿತು ಅಂಜಲಿ ಅವ್ರನ್ನ.
ಹಾಂ ಹಾಂ.
ಎಷ್ಟೋ ವರ್ಷಗಳಾದಮೇಲೆ ಮತ್ತೆ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ ಸೀರಿಯಲಲ್ಲೇ. ನನಗೆ ಆಮೇಲೆ ಹೇಳಿದ್ರು, ನಾನು ನಾಲ್ಕು ವರ್ಷಗಳಿಂದ ಸೀರಿಯಲ್ ಮಾಡ್ತಾಯಿದ್ದೀನಿ ಇಲ್ಲಿ ಅಂತಂತ.
ಕರೆಕ್ಟ್ ಕರೆಕ್ಟ್. ಹೌದು.
ತುಂಬ ಸಂತೋಷ ಆಯಿತು ಅವ್ರು ನೋಡಿ. I mean, she is a colleague in cinema, so I am very happy.
Correct sir. ಕೊನೆ ಪ್ರಶ್ನೆ ಸರ್, ಆ್ಯಕ್ಚುಲಿ ನೀವು ಕನ್ನಡದ ಮೇರು ನಟ ಸರ್, ಸಿನ್ಸ್ ಇವರ ಕನ್ನಡಿಗ ಈ ಒಂದು ಪ್ರಶ್ನೆ ಅಷ್ಟೇ ಸರ್. ದಸರಾ ಆ್ಯಕ್ಚುಲಿ ಉದ್ಘಾಟನೆಗೆ ಲೈಕ್ ಬೂಕರ್ ಪ್ರಶಸ್ತಿ ವಿಜೇತ ಅವರನ್ನು ಕರೆದಿದ್ದಾರೆ, banu mushtaq ಅವರನ್ನು. ಸೊ ಅದಕ್ಕೆ ಸಂಬಂಧಪಟ್ಟ ಕೆಲವೊಂದಷ್ಟು ಪರವಿರೋಧ ಚರ್ಚೆಗಳಾಗ್ತಾ ಇದೆ. ಭುವನೇಶ್ವರಿಯನ್ನು ಒಪ್ಕೊಳ್ಳದೇ ಇರೋರು ಚಾಮುಂಡೇಶ್ವರಿಯನ್ನು ಹೇಗೆ ಒಪ್ಕೋತಾರೆ ಅನ್ನೋ ಥರ ಎಲ್ಲ ಚರ್ಚೆ ಆಗ್ತಿದೆ. ಸೊ ನಿಮಗೆ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಕನ್ನಡಿಗನಾಗಿ?
ಇದು ತೀರಾ ಪರ್ಸ್ನಲ್ ಆಗುತ್ತೆ ರೀ, ಇದನ್ನು ನಾನು ಇಲ್ಲಿ ಮಾತಾಡಬೇಕಾ? ಯಾಕೆಂದರೆ ಅದೇ ನನಗೆ ಈ ವಿಚಾರ ಮಾತಾಡೋದು ತುಂಬ ಪೊಲಿಟಿಕಲ್ ಆಗಿಬಿಡುತ್ತೆ, ಇದು ರಾಜಕೀಯ ಆಗಿಬಿಡುತ್ತೆ. ನನ್ನ ಹೆಂಡತಿ ಅದಕ್ಕೆ ಉತ್ತರ ಕೊಟ್ಟಿದ್ದಾಳೆ, ಸೊ ಅದೇ ಉತ್ತರ ನಂದುವೆ ಅಷ್ಟೇ, ಅಷ್ಟು ಹೇಳಬಲ್ಲೆ.
ಹೌದು ಸರ್, ಅದಕ್ಕೆ ನನಗೆ ತಲೆಗೆ ಬಂದಿದ್ದು. ಹೌದಾ sir? Okay, yes sir, thank you sir, thank you sir.
ಹ್ಞೂ.
So ಸ್ನೇಹಿತರೆ, ಇದಾಗಿತ್ತು ಅವಿನಾಶ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.